ನೋಡ್ರಿ ಇಲ್ಲಿ ಸಂತಿ ತರಕ್ ಹೊಂಟಾರ. ಈ ಜಾತ್ರೆಗೆ ಹಬ್ಬದ ಸಂತಿ.
ಹಂಗಾಗಿ ತೊಗೊಂಬರ್ಲಿಕ್ಕಂತಿದೇವ್ರಿ ಅಫ್ಜಲ್ಪುರಕ್ಕ.
ನಾಳೆಗೆ ಹಬ್ಬದೊಳಗ ಹೋಳಿಗೆ ಮಾಡಕ್ ಬೆಲ್ಲ ತಗೊಂಬಂದಾರ್ರಿ. 1 ಕಿಲೋದ ಬೆಲ್ಲ ತಗೊಂಬಂದಾರ, ಒಂದ್ ಅರ್ಧ ಕಿಲೋ ಪುಟಾಣಿ ತಗೊಂಬಂದಾರ್ರಿ. ಇದಕ್ಕೆ ಹಾಕ್ಲಕ್ಕ, ಚೂಡಾಕ್ ಹಾಕ್ಲಕ್ಕ.
ಅಂತ ಒಂದ್ ಡಬ್ಬಿ ಎಣ್ಣೆ ತೊಂಬ. ಚಾಪಾತಿ.
ಹೋದ್ರು ನೋಡ್ರಿ.
ನಮ್ಮ ಅಣ್ಣವ್ರು ನೋಡ್ರಿ, ನನಕಿ ದೊಡ್ಡವ್ರಿ ಇವ ರೀ. ಇನ್ಕಿ ದೊಡ್ಡ ಇನ್ನೊಬ್ಬ ಬನ್ರಿ, ಅವನ್ಕಿ ದೊಡ್ಡ ಮತ್ತ ಬನ್ರಿ. ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ ರೀ? ಆರಾಮಿದ್ದೀರಿ ಅನ್ಕೋತ ನಾವು ಕೂಡ ಆರಾಮಿದ್ದೇವೆ ರೀ. ಬರ್ರಿ ಫ್ರೆಂಡ್ಸ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇವೆ ರೀ. ಯಾವ ಟೈಮ್ ಎಷ್ಟಂದ್ರೆ 6, 7 ಗಂಟೆಗೆ ಟೈಮ್ ರೀ. ಈಗ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ ರೀ. ಬರ್ರಿ ಫ್ರೆಂಡ್ಸ, ಏನು ಮಾಡತ್ತಾರ ಅಷ್ಟು ಮಂದಿ ನೋಡಣ್ರಿ. ಏನು ಚಾಚೋ ಮಾಡತ್ತಾರ ಅಷ್ಟು ಮಂದಿ ನೋಡಣ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ್ದಾಗ ಏನೇನು ನಡೀತದೆ ಏನಿಲ್ಲ ಶೇರ್ ಮಾಡ್ತೇವ್ರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಇವರು ಮೂರು ಮಂದಿ ನಿಂತಾರ ಇಲ್ಲಿ, ಆಡ್ಲತ್ತಾರ ಇವರು. ಅಲ್ಲಿ ಅವ್ರು ಕೂತಾರ್ರಿ. ಯಾಕೆ ಹಂಗೆ ಕೂತಿದೆ? ಹಂಗೆ ಕೂತಿದೆ? ಕಾಲು ಬೆನ್ನಂತಾನು? ಹಾ, ಮಲಮ್ಮ ಮಲಮ್ಮ. ಅಲ್ಲಿ ಆಡ್ಲತ್ತಾರ ಅವರು ಇಬ್ಬರು ಮಂದಿ ರೀ. ಶಾದಾವ್ ಇಲ್ಲಿ ಆಡ್ರಿ. ಮುಂಜಾನೆ ಒಳಗ ನೀರು ತುಂಬಿದೇವ್ರಿ. ಮುಂಜಾನೆ ನೀರು ತುಂಬಿದೆವು. ಅದಕ್ಕಾಗಿ ನೀರು ತುಂబాಗಲ್ಲ ಎಲ್ಲಾಗೆಲ್ಲ. ಈ ಸದ್ದ ನೋಡ್ಬೇಕ್ರಿ, ಏನೇನು ಮಾಡ್ಬೇಕು ಏನೇನಿಲ್ಲ ಇದು ಮಾಡ್ತೇನೆ ರೀ ಫ್ರೆಂಡ್ಸ. ಬರ್ರಿ. ಅಲ್ಲಿ ನೋಡ್ರಿ, ಚಪಾತಿ ಮಾಡ್ಲತ್ತಾಳ್ರಿ ಆಕಿ ಮುಂಜಾನೆ ಒಳಗ. ಈಗ ಚಪಾತಿ ಮಾಡ್ಲತ್ತಾಳ್ರಿ. ಏ, ಒಣಗಿ ಮಾಡಿದಿ? ಮಾಡಿಲ್ಲತ್ರಿ ನಾ. ಊಟ ಮಾಡ್ಬೇಕ್ರಿ. ಊಟ ಮಾಡ್ಲತ್ರಿ, ಅದಕ್ಕೆ ಅಡಿಗೆ ಮಾಡತ್ತಾಳ್ರಿ ಅಲ್ಲಿ. ಏ ಸಿದ್ಧ ಇಲ್ಲಣ್ಣ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಮನ್ಯಾಗ ಅಡಿಗೆ ಮಾಡತ್ತಾರ ನೋಡ್ರಿ. ಅವರು ಭೀ ಚಪಾತಿ ಮೈಚಿದೇವು. ಚಪಾತಿ ಮಾಡಿದಿಲ್ಲ ನೀನು?
ಚಪಾತಿ ಬ್ಯಾಳಿ.
ಅದಕ್ಕೆ ಮಾಡ್ಲತ್ತಾರ ಅವರು ಭೀ. ಮಾಡ್ಯಾರ್ರಿ. ಇನ್ನ ಆಕಿ ಮಾಡ್ಲತ್ತಿಲ್ರಿ, ಆಕಿ ಮಾಡ್ಲತ್ತಾಳ್ರಿ. ಆಕಿ ಇವ್ರು ಮೊದಲು ಅವಾಗೆ ಮಾಡ್ಯಾರ ಮುಂಜಾನೆ ಒಳಗ. ಅದಕ್ಕೆ ಅವ್ರದ್ದು ಆಗ್ಯದ. ಈಗ ಈಕಿ ಈಗ ಮಾಡತ್ತಾಳ. ಇನ್ನ ಊಟ ಮಾಡ್ಬೇಕ್ರಿ. ಅಲ್ರಿ ಉಣದಲ್ಲಿ ಇಲ್ರಿ ಉಣದಲ್ಲಿ ಒಟ್ಟು ಊಟ ಮಾಡ್ಬೇಕ್ರಿ. ಹೊಸೋಗ್ಯದ. ಇನ್ನ ಜಲ್ದಿನೇ ಮಾಡಿಲ್ರಿ ಈಕಿ. ಅವ್ರು ಮಾಡ್ಯಾರ ಜಲ್ದಿ. ಉಳ್ಳಕ್ಕೆ ಹಾಕೊಂಟನ್ರಿ ನಮ್ಮ ಸಮು. ಹೆಚ್ಚ ಬರ್ತಾರ. ಒಣಗಿ ಹಾಕೊಂಬಂದನ್ರಿ ಸಮು. ಊಟ ಮಾಡ್ತೀಯ ನೀನು? ಹೊಲ ಯಾಕೆ ಮೂತಿ ಸಣ್ಣ ಮಾಡಿದ್ರಕ್ಕ? ಹಾಂ, ಊಟ ಕೂತೀವಿ ನೋಡ್ರಿ ಇಬ್ಬರು ಮಂದಿ. ನಾರಾಯ ಚಪಾತಿ ಮಾಡ್ಯಾಳ್ರಿ ಅಲ್ಲಿ. ಅಲ್ಲಿ ನಮ್ಮ ಮೈನವರು ಒಣಗಿ ಮಾಡ್ರ. ಅದು ಆ ಕಡೆ ಒಣಗಿ ತೊಂದೇವು, ಆ ಕಡೆ ಚಪಾತಿ ತೊಂದೇವ್ರಿ. ಊಟ ಮಾಡತ್ತಿದ್ದೆವು. ಮೇಡಮ್ಪ ಊಟ ಮೈ ತಗೊಂಡಿ ನೀನು? ಇಲ್ಲ, ಮತ್ತೆ ಬುರ್ಸ್ ಮೇಲೆ ತಕೊಂಬ, ಮೈ ತಕೊಂಬಂದು ಒಳಕುಣ. ನಮ್ಮ ಸಮೂಹ ನಿಂತನ್ರಿ ಹಾಕೊಂಬಂದು. ಇಲ್ಲಿ ಅವರು ಮನ್ಕೊಂಡಾರ್ರಿ. ಯಾಕೋ ಸ್ವಲ್ಪ ಮೈ ಇದು ಹುಡಿ ಹುಡಿ ಬಂದ ತಂಡಿ ತಂಡಿ ಬಿಟ್ಟಪ್ಲೆ ಆಗ್ಯದ್ರಿ. ದವಾಖಾನೆಗೆ ಹೋಗ್ಬೇಕು ಅವರಿಗೆ. ಅದಕ್ಕೆ ಮನ್ಕೊಂಡಾರ ಅವರು ಭೀ ಮುಂಜಾನೆ ಮನ್ಕೊಂಡಾರ್ರಿ. ಜಳಕ ಮಾಡ್ಲತ್ತ ನೋಡ್ರಿ. ನೋಡಿ ಯಾಕಪ್ಪ, ಜರ ಸುಡು ಸುಡು ನೀರು ನೋಡು ಮತ್ತ. ಸುಡು ಸುಡು ಇರ್ಲಿಕ್ಕಿಲ್ಲ, ಏಯ್ ಸುಡ್ಲಿಕ್ಕಿಲ್ಲ. ಹಾ, ಥೋಡೆ ಹಾಕೋಪ್ಪ, ಥೋಡೆ ಹಾಕೊಂಡ್ಕೆ ಇದು ಮಾಡ. ಹಾ ಹಾ ಹಾಕೋ. ಅಲ್ಲಿ ಹೊರಗೆ ಹೋಗಕ್ಕೆ ತಣ್ಣೀರು ಹಾಕೋರ. ಊಟ ಮಾಡಂಬರ್ರಿ, ಊಟ ಮಾಡ್ತೇವೆ. ಊಟ ಮಾಡಿದೆವು ನೋಡ್ರಿ. ಊಟ ಮಾಡಿ ಬಂದು ಕೂತೇವೆ ನೋಡ್ರಿ ಇಲ್ಲಿ. ಸುಮ್ ತಂಡ ಬಂದು ಕೂತಿದ್ದೆ ಊಟ ಮಾಡಿ. ಜಳಕ ಮಾಡ್ಲತ್ತಾರ ರಾಯ ಅದ ರೀ. ಶಾದವ್ ನಿತ್ತಳ್ರಲ್ಲಿ. ನಾನು ಇಲ್ಲಿ ಸುಮ್ಮ ಕೂತಿದ್ದೆ. ಶಾಂಪೂ ಹೆಂಗೆ ಹಚ್ಕೊಳ್ತಾನ ನೋಡ್ರಿ ರಾಯ. ನಿಮ್ಗೊಂದು ವಿಶೇಷ ಏನು ಹೇಳ್ಬೇಕಂದ್ರೆ, ಇನ್ನೊಂದು ಪ್ರ್ಯಾಂಕ್ ಮಾಡೋದ ರೀ ಫ್ರೆಂಡ್ಸ. ಆ ಪ್ರ್ಯಾಂಕ ಭಾಳ ಡೇಂಜರ್ ಅದ ರೀ. ನೋಡ್ರಿ, ಇವತ್ತಿಲ್ಲ ನಾಳೆಗ್ರೆ ನಾನು ಮಾಡೇ ಮಾಡ್ತೇನೆ ರೀ. ಅದು ಪ್ರ್ಯಾಂಕ್ ಮಾಡೋದು ಭಾಳ ಡೇಂಜರ್ ಅದ ರೀ. ಅದು ಮಾಡಿ ತೋರಿಸ್ತೀನಿ ನಿಮಗೆ. ನೋಡಣ್ರಿ ಹೆಂಗೆ ಮಜಾ ಬರ್ತದೆ ನೋಡಣ್ರಿ ಫ್ರೆಂಡ್ಸ.
ಇಲ್ಲಿ ನೋಡ್ರಿ, ಗೋಧಿ ಜೋಳ ಹಸನ್ ಮಾಡಿಟ್ಟಿನಿ ನಿನ್ನೆ ತಳಿ. ಅವು ತಗೊಂಡು ಬೀಸಕ್ ನಡ್ದಾರ ಇವರು. ಹಾ, ಗೋಳಿ ಒಕ್ಕಾಟು ಯಾಕ ಎರಡು ಒಯ್ಯಲ್ಲ ನೋಡ್ರಿ, ಜೋಳ ತಗೊಂಡ್ ನಡ್ದಾರ.
ಇವು ನಾಲ್ಕು ಸಲ ಆಯ್.
<laughs> ಐದು ಸಲಿಗೆ ಅವ.
ನಾಲ್ಕು ಸಲ ಕೇಳ್ತಾರ, ಕಣ್ಣು ಮುಚ್ಕೊಂಡಿರ್ತಾರ.
ನೋಡ್ರಿ, ಹೊಂಟ್ರ ನೋಡ್ರಿ ಬೀಸಕ. ನಮ್ಮ ಸಿದ್ದುಗ ಅದ ಡಬ್ಬ ತಗೊಂಡ್ ಬಾ ಅನ್ನತ್ತಾರ. ಇಲ್ಲ ನೋಡ್ ಸಿದ್ದು, ತಗೊಂಡ್ ಹೋಗೋದು. ನೋಡ್ರಿ, ಗಿರ್ನಿ ಹೊಂಟಾರ. ಅವಕಾಶ ಒಯ್ಯಾ ಮಚ್ಚಲ್ಲಿ.
ಮತ್ ಬರೋಣ ನಿಮಗೆ ಸಿಗ್ತೀವಿ ಫ್ರೆಂಡ್ಸ್.
ನೋಡ್ರಿ, ಬರಾನ ಸಿಗ್ತಾರಂತ. ಹೋದ್ರ ನೋಡ್ರಿ ಬೀಸಕ್ಕ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಅಣ್ಣವ್ರು ನೋಡ್ರಿ, ನನಗೆ ದೊಡ್ಡವ್ರಿ ಇವ ರೀ. ಇನ್ಕೆ ದೊಡ್ಡ ಇನ್ನೊಬ್ಬ ಬನ್ರಿ, ಅವನ್ಕೆ ದೊಡ್ಡ ಮತ್ತ ಬನ್ರಿ. ಬಂದಾರ್ರಿ. ನೀರು ತರತ್ತಾರ ಅವರು ಭೀ. ನಮ್ಮ ಅಣ್ಣನ ಮಕ್ಳು ನೋಡ್ರಿ. ಅಂದ್ರ ಅಲ್ಲಿ ಕುಣ್ಸ್ಲತ್ತ ನೋಡ್ರಿ ಒಳಗ. ಅವ್ನ ಮಕ್ಕಳು ಎರಡು ಮಂದಿ ಕಣಕ್ಕು ಇವ ರೀ ಲಕ್ಷ್ಮೀಪುತ್ರ, ಇವ ನಮ್ಮ ಅಣ್ಣ ರೀ.
ನೋಡ್ರಿ ಇಲ್ಲಿ ಸಂತಿ ತರಕ್ ಹೊಂಟಾರ. ಈ ಜಾತ್ರೆಗೆ ಹಬ್ಬದ ಸಂತಿ.
ಹಬ್ಬದ ಸಂತಿ ರೀ, ಜಾತ್ರೆ ಅದಲ್ರಿ, ಹಂಗಾಗಿ ತೊಗೊಂಬರ್ಲಿಕ್ಕಂತಿದೇವ್ರಿ ಅಫ್ಜಲ್ಪುರಕ್ಕ. ತೊಗೊಂಬರ್ತೇವ್ರಿ, ತೊಗೊಂಬಂದ್ ಬಳಿಕ ನಿಮಗ ಸಿಗ್ತೇವ್ರಿ.
ಏನೇನ್ ತಂದಿ? ಏನೇನ್ ತಂದಿ?
ಏನೇನ್ ತೊಗೊಂಬರ್ತೇವೆ ನಿಮ್ಗೆ ತೋರಿಸ್ತೇವ್ರಿ. ಸಂತೆ ಅದ್ರಿ, ಹಬ್ಬದ ಸಂತಿ ಬೇಕಲ್ರಿ ಈಗ ಜಾತ್ರೆಗೆ, ಅದಕ್ಕೆ ಹೊಂಟಿದೇವ್ರಿ. ನಾ ನಮ್ಮ ಅಣ್ಣ ಮಗ ಹೊಂಟಿದೇವ್ರಿ. ಹೋಗಿ ಬರ್ತೇವ್ರಿ ಫ್ರೆಂಡ್ಸ್, ಬಂದಕ್ಕೆ ಸಿಗ್ತೇವ್ರಿ.
ಇಲ್ಲ ನೋಡು. ಏಯ್, ಸಿಗ್ತಾವ ನೋಡು ಪ್ಯಾಕೆಟ್.
Bye friends.
ಆಯ್ತು ತಗೊಂಡ್
ಅಂತದ ಒಂದ್ ಡಬ್ಬಿ ಎಣ್ಣೆ ತೊಂಬ, 1 ಕಿಲೋ ತೊಗರಿ ಬ್ಯಾಳಿ, 1 ಕಿಲೋ ಸಕ್ರಿ, ಚಾಪತ್ತಿ,
ಮಮ್ಮಿಗೆ.
ಫೋನ್ದಾಗ ಹೇಳ್ತದೋ ನಿನ್ನ ಮಾತ.
ಸಾಸ್ವಿ, ಅರಿಶಿಣ. ಅಲ್ಲಿ ಹೋಗಿ ಫೋನ್ ಹಚ್ಚ.
ಫೋನ್ ಹಚ್ತೀನಿ ತಗೋನ, ವಾಚ್ಗೆ ಇದು ಮಾಡಿದ್ದೀನಿ ನಾನು.
ಆ ಸಮಯ ಕರಿ. ನೋಡ್ರಿ ಹೊಂಟಾರ ನೋಡ್ರಿ ಅವರು. ಸಮಯ ಬಾ, ಸಮಯ ಕರಿ, ಸಮಯ ಬೇಡ. ಹೋದ್ರ ನೋಡ್ರಿ.
ಇಲ್ಲಿ ಬಂದು ವಡಾಪಾವ್ ತಿನ್ಲತ್ತೀವಿ ನೋಡ್ರಿ. ಹೊಸೋಗಿತ್ತು, ಹಂಗಾಗಿ ವಡಾಪಾವ್ ತಿನ್ಲತ್ತೀವಿ ರೀ. ನಾನು ನಮ್ಮ ಅಣ್ಣ ಮಗ ಕೂಡಿ ವಡಾಪಾವ್ ತಿನ್ಲತ್ತೀವಿ ರೀ. ತಿಂದೇವ್ರಿ. ತಿಂದು ಮಾಡಿ ಹೋಗ್ಬೇಕಲ್ರಿ ಸಂತೆ ಮಾಡಕ್ಕೆ, ಅದಕ್ಕೆ ಈಗ ಹೋಗ್ಬೇಕ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ವಡಾಪಾವ್ ಕೊಡ್ಲತ್ತಾರ ನೋಡ್ರಿ. ನಾವು ಕೂತಿದ್ದೆವು, ತಿನ್ಕೋತ ಕೂತಿದ್ದೆವು. ವಡಾಪಾವ್ ಕೊಡ್ಲತ್ತಾರ ಅವರು. ಅದರ ಸುಡು ಸುಡಿದ್ದು ಗರಂ ಇದ್ದೀವಿ ರೀ. ವಡಾಪಾವ್ ತಿಂದೇವ್ರಿ. ಇಲ್ಲಿ ನೋಡ್ರಿ ಕಂಡಾಪಟ್ಟಿ ಗರ್ದಿ ಮಂದಿ ರೀ. ಯಾಕಂದ್ರೆ ವಾರಕ್ಕೊಮ್ಮೆ ಇಲ್ಲಿ ಕಂಡಾಪಟ್ಟಿ ಮಂದಿ ಸಂತೆ ಮಾಡ್ಲಿಕ್ಕೆ ಬರ್ತಾರೆ ರೀ. ಅದಕ್ಕೆ ಕಂಡಾಪಟ್ಟಿ ಮಂದಿ ಅಂದ್ರೆ ಅಷ್ಟಿಷ್ಟು ಮಂದಿ ಇಲ್ರಿ, ಸಂತೆ ಮಾಡ್ಲಿಕ್ಕೆ ಬಕ್ಕು ಮಂದಿ ಬಂದಿರು. ವಾರಕ್ಕೊಮ್ಮೆ ಬರ್ತಾರಲ್ರಿ, ಅದಕ್ಕೆ ಬಕ್ಕು ಮಂದಿ ಇದ್ದರು ಫ್ರೆಂಡ್ಸ. ಅದೇ ನಾವು ಸಂತೆ ಮಾಡ್ಲಿಕ್ಕೆ ಬಂದೇವ್ರಿ.
ನೋಡ್ರಿ ಫ್ರೆಂಡ್ಸ, ಸಂತಿಗೆ ಹೋಗಿ ಎಲ್ಲ ತಗೊಂಬಂದಾರ ಮಾಮ ಮತ್ತ ಸಿದ್ದು. ಎಲ್ಲ ಸಂತಿ ತಗೊಂಬಂದಾರಿ. ಇವಾಗ ಜಾತ್ರೆ ಅದಲ್ರಿ, ಜಾತ್ರೆ ಬೇಕಾದ್ ಬೇಕಾ ತಗೊಂಬಂದಾರ ಏನೇನ್ ಹತ್ತದ ಅಂತೇಳಿ.
ಜಾತ್ರೆಗೆ ಏನೇನು ಬೇಕಾದಂದ್ರೆ ಹಬ್ಬ ಸಂತಿ ಮಾಡಿದೇವ್ರಿ. ಅದಕ್ಕೆ ಏನೇನು ಸಂತಿ ಮಾಡಿದೆವು ನೋಡ್ರಿ.
ಹಬ್ಬಕ್ಕ ಏನೇನ್ ಬೇಕು ಅದೆಲ್ಲ ತಗೊಂಬಂದಾರ್ರಿ. ಹೇಳಿದೇವಲ್ರಿ, ಅದೇ ತಗೊಂಬಂದಾರ. ಏನೇನ್ ತಂದಾರ ಅಂತೇಳಿ ಬರ್ರಿ ತೋರಿಸ್ತೀನಿ. ಇವ್ರು ನೋಡ್ರಿ ರಚ್ಚು ಅಂತ ಕೂತಾರ, ರಾಧಿಕಾ ರಚ್ಚು ಆಡತ್ತಾರ. ಶಿವ ತಂದಿದಿ?
ಹ್ಮ್.
ಶಿವ ಪ್ಯಾಕೆಟ್ ತಂದಾರ ನೋಡ್ರಿ.
ಚುರುಮುರಿ ಹಾಕ್ಲಕ್ಕ.
ಚುರುಮುರಿಯಾಗ ಹಾಕ್ಲಕ್ಕ. ಅರ್ಧ ಚುರುಮುರಿಯಾಗ ಹಾಕಿ ಅರ್ಧ ಇವ್ರಿಗೆ ತಿನ್ನಾಕ್ನ ಆತಾವ್ರಿ ಶಾದ
ಎಲ್ಲ ಹೊಸು ಹಾಕೋದ್ಲಿಕ್ಕೆ ಚುರುಮುರಿ ದೊಡ್ಡ ಚೀಲ ಅದ, ಅಲ್ಲಿ ಇಟ್ಟಿದೆ ನೋಡ್ರಿ.
ದೊಡ್ಡ ಚೀಲ ತಂದಾರ್ರಿ.
ಚುರುಮುರಿ ಚೀಲ ಅಲ್ಲಿ ಇಟ್ಟಿದೆ ನೋಡ್ರಿ. ಅಲ್ಲಿ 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 ಹಾಂ, ಆ ಚುರುಮುರಿ ಚೀಲ.
ಅಲ್ಲಿ ಅದಾವ್ರಿ ಎಲ್ಲ ದೊಡ್ಡ ಚೀಲ ತಂದ್ ಬಂದಾರ. ಮತ್ತ 4 ಕಿಲೋ ಎಣ್ಣೆ ತಗೊಂಬಂದಾರ್ರಿ. 4, 4.5 ಕಿಲೋ ಎಣ್ಣೆ ಐತಿ.
4, 4.5 ಕಿಲೋ ಅದ.
ಎಣ್ಣೆ ತಗೊಂಬಂದಾರ್ರಿ. ಒಮ್ಮಿಗೆ ತಗೊಂಬಂದಾರ, ಮತ್ತ್ ಹೊಳ್ಳಿ ತರೋದ್ ಆಗಲ್ಲ ಅಂತೇಳಿ. ಬ್ಯಾಳಿ ಅಂತ ತಗೊಂಬಂದಾರ ನೋಡ್ರಿ. ಅಲಸಂದಿ ತಗೊಂಬಂದಾರ. ಅಲಸಂದಿ ಬ್ಯಾಳಿ ತಂದಾರ್ರಿ ಒಣಗಿ ಮಾಡಕ, ಗಟ್ಟಿ ಒಣಗಿ ಮಾಡಕ. ಅವ್ರು ಬೆಂಡಿಕಾಯಿ ಅದು ಇದು ಉಣಲ್ಲಲ್ರಿ ಹಂಕ, ಅದಕ್ಕೆಲ್ಲ ಬ್ಯಾಳಿಗಳು ತಗೊಂಬಂದಾರ. ಇವು ನೋಡ್ರಿ ತೊಗರಿ ಬ್ಯಾಳಿ ಅದಾವು, ಸಣ್ಣ ಅದಾವು. ಯಾವಾಗಾರ ಗಟ್ಟಿ ಒಣಗಿ ಮಾಡ್ಲಕ್ರಿ. ಅಪ್ಟ ಬ್ಯಾಳಿನೂ ತಗೊಂಬಂದಾರ ಸಾರ್ ಮಾಡಕ. ಇವಿದ್ರ ಒಂದ್ ಸ್ವಲ್ಪ ಸಣ್ಣ ಅದಾವ್ರಿ ಗಟ್ಟಿ ಬ್ಯಾಳಿ ಮಾಡಕ. ಆಮೇಲೆ ನೋಡ್ರಿ 1 ಕಿಲೋ ಶೇಂಗಾ ತಗೊಂಬಂದಾರ ಚೂಡಾಕ್ ಹಾಕ್ಲಕ್ಕ. ಆಮೇಲೆ ಏನ್ರಿ ಪಲ್ಯ ಅತ್ ಮಾಡಕ 1 ಕಿಲೋ ತಗೊಂಬಂದಾರ. ಮತ್ತ ನಾಳೆಗೆ ಹಬ್ಬದೊಳಗ ಹೋಳಿಗೆ ಮಾಡಕ್ ಬೆಲ್ಲ ತಗೊಂಬಂದಾರ್ರಿ. 1 ಕಿಲೋದ ಬೆಲ್ಲ ತಗೊಂಬಂದಾರ. ಹೋಳಿಗೆ ಮಾಡ್ಬೇಕಲ್ರಿ ಮತ್ತ ನಾಳೆಗೆ. ಅದಕ್ಕ ನಾಳೆಗೆ ಅಂದ್ರ ನಾಳೆಗೆ ಅಲ್ರಿ, ಹಬ್ಬಕ್ಕ ಹೋಳಿಗೆ ಮಾಡ್ಬೇಕು. ಇವು ನೋಡ್ರಿ ಸಾರ್ ಮಾಡಕ್ ಬ್ಯಾಳಿ ತಂದಾರ ಕಡಿಗಿ ಅಷ್ಟೇ.
ಒಟ್ಟ ಐದ್ ಥರ ತಂದೇನ್ರಿ, ನಾಲ್ಕು ಥರ ನಾಲ್ಕು ಥರ ತಂದೇನಿ.
ಐದ್ ತರ ಬ್ಯಾಳಿ ತಂದಾರ, ಇನ್ನ ಅದಾವ್ರಿ ಒಳಗ.
ಒಂದು ನುಚ್ಚು ಬ್ಯಾಳಿ, ಒಂದು ಅಪ್ಟ ಬ್ಯಾಳಿ, ಒಂದು ಸಾದಾ ಬ್ಯಾಳಿ, ಹಿಂಗೆ ಬೇರೆ ಬೇರೆ ಬ್ಯಾಳಿಗಳು ಇದ್ದೀವಿ. ತೊಗರಿ ಬ್ಯಾಳಿ ತಂದಿದ್ರಿ ಫ್ರೆಂಡ್ಸ್.
ಈಗ ಬರೇ ಮೂರ್ ತರ ಅದಾವ್ರಿ ಇಲ್ಲಿ, ಇನ್ನ ಒಂದ್ ತರ ಅದಾರಿ ಇದ್ರೊಳಗ. ಶೇಂಗಾ ಇಷ್ಟು, ಪುಟಾಣಿ ಇವು ತಗೊಂಬಂದಾರ್ರಿ. ನೋಡ್ರಿ ಇಲ್ಲಿ ಇದೊಂದ್ ತರ ನುಚ್ಚು ಬ್ಯಾಳಿ ಅದಾವ್ರಿ ಇವು. ನುಚ್ಚು ಬ್ಯಾಳಿ ಗಟ್ಟಿ ಒಣಗಿ ಹಸಿ ಮೆಣಸಿನ್ಕಾಯಿ ಸಾಕ್ ಮಾಡಿದ್ರ ಬಾಳ್ ಚಂದ ಆಗ್ತದ್ರಿ. ಅದಕ್ಕ ಇವು ಬ್ಯಾಳಿ ತಗೊಂಬಂದಾರ ನೋಡ್ರಿ, ನುಚ್ಚು ಬ್ಯಾಳಿ ಗಟ್ಟಿ ಒಣಗಿ ಮಾಡ್ಲಕ್ಕ. ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ಲಿಕ್ ಚಂದ ಆತದ್ರಿ. ಇದು ಮೈದಾ ಹಿಟ್ಟು ತಗೊಂಬಂದಾರ್ರಿ. ಗೋಧಿ ಹಿಟ್ಟು ಒಂದ್ ಸ್ವಲ್ಪ ಜಿಗಿ ಇರ್ಲಿಲ್ಲ ಅಂದ್ರ ಅದ್ರೊಳಗ ಹಾಕಿ ಹೋಳಿಗೆ ಮಾಡಕ ಮೈದಾ ಹಿಟ್ಟು ತಗೊಂಬಂದಾರ. ಜಿಗಿ ಬರ್ತದ್ರಿ ಮೈದಾ ಹಿಟ್ಟು ಹಾಕಿದೇವ್ ಅಂದ್ರ ಅಂತೇಳಿ ಮೈದಾ ಹಿಟ್ಟು ತಗೊಂಬಂದಾರ. ಕಡ್ಲಿ ಹಿಟ್ಟು ತಗೊಂಬಂದಾರ್ರಿ, ಒಂದ್ ಅರ್ಧ ಕಿಲೋ ಬರ್ತದ, ಅರ್ಧ ಕಿಲೋ ತಗೊಂಬಂದಾರ್ರಿ. ಯಾವಾಗಾರ ಬಜ್ಜಿ ಮಾಡ್ಬೇಕಂತೇಳಿ. ಜಾತ್ರೆಗ ಅಲ್ಲಿ ಯಾವಾಗಾರ ಅಲ್ಲಿ ಹೋಳ್ಗಿ ಸಂಗಟ ಮಾಡಕ್ ಬರ್ತದ್ರಿ ಬಜ್ಜಿ, ಅದಕ್ಕೆಲಾಗೆ ಬಜ್ಜಿ ಹಿಟ್ಟನ್ನು ತಗೊಂಬಂದಾರ. ಆಮೇಲೆ ಒಂದ್ ಅರ್ಧ ಕಿಲೋ ಪುಟಾಣಿ ತಗೊಂಬಂದಾರ್ರಿ. ಇದಕ್ ಹಾಕ್ಲಕ್ಕ, ಚೂಡಾಕ್ ಹಾಕ್ಲಕ್ಕ. ಸ್ವಲ್ಪ ಚೂಡಾಕ್ನು ಹಾಕ್ಯಾರ, ಒಂದ್ ಸ್ವಲ್ಪ ಇಟ್ರು ಬಿ ಬರ್ತದ್ರಿ ಯಾವಾಗಾರ ಮಾಡಕ.
ಇದು ನೋಡ್ರಿ, ಇದು ಪುಡಿಕಾರ ಅದ ರೀ. ಚೂಡಾಕ್ ಹಾಕ್ಲಿಕ್ ನಾಳೆ ತಗೊಂಬಂದಿನಿ, ಕೆಂಪು ಚೂಡಾಕ್ ಚಂದ ಆಗ್ತದ ಅಂತೇಳಿ. ಅದಕ್ಕ ಪುಡಿಕಾರ ತಂದಾರ ಒಂದ್ ಚೀಟಿ. ಒಂದ್ 45 ರೂಪಾಯಿ ಅದ ರೀ, ಅದ್ ತಗೊಂಬಂದಾರ. ಇಲ್ಲಿ ನೋಡ್ರಿ, ಕೊಬ್ಬರಿ ಎಣ್ಣೆ ತಂದಾರ ತಲೆಗೆ ಹಚ್ಕೋದು. ಬಾಟ್ಲಿ ತಗೊಂಬಂದಿಲ್ಲ, ಪ್ಯಾಕೆಟ್ ತಗೊಂಬಂದಾರ. ಕುಲ್ಲ ಎಣ್ಣೆನೆ ತಗೊಂಬಂದಾರಿ, ಜಾಸ್ತಿ ಬರ್ತದ ಅಂತ ಹೇಳಿದ್ರಾಗ ಒಂದು ಕೊಬ್ಬರಿ ಎಣ್ಣೆ ಪ್ಯಾಕೆಟ್ ತಗೊಂಬಂದಾರ. ಮತ್ತು ಕುಲ್ಲ ಉಂಬ ಎಣ್ಣೆ ತಗೊಂಬಂದಾರಲ್ರಿ, ಅದಕ್ಕೆ ಡಬ್ಬ ತಗೊಂಬಂದಿರ. ಒಂದ್ ಪ್ಯಾಕೆಟ್ ಜೀರಿಗೆ, ಒಂದ್ ಪ್ಯಾಕೆಟ್ ಸಾಸ್ವಿ ತಗೊಂಬಂದಾರಿ. ಒಂದ್ 10-15 ರೂಪಾಯಿ ಇದ್ದಿರ್ಬೇಕ್ರಿ. 10 ರೂಪಾಯಿ ಎಷ್ಟು ಜೀರಿಗೆ ಸಾಸ್ವಿ ಬರಲ್ಲ, ಅದಕ್ಕ ಒಂದ್ 10-15 ರೂಪಾಯಿ ತಗೊಂಬಂದಾರ.
ಒಟ್ಟು ನಾಲ್ಕು ಥರ ತಂದೇನ್ರಿ.
ಜೀರಿಗೆ ಸಾಸ್ವಿ ತಗೊಂಬಂದಾರ ನೋಡ್ರಿ. ಒಂದ್ ಪ್ಯಾಕೆಟ್ ಅರ್ಶಿಣ ಪ್ಯಾಕೆಟ್ ತಗೊಂಬಂದಾರಿ. ಅರ್ಶಿಣ ಖಾಲಿ ಆಗಿತ್ತು, ಅದಕ್ಕ ಅರ್ಶಿಣ ಪ್ಯಾಕೆಟ್ ಒಂದ್ ತಗೊಂಬಂದಾರ. ಒಂದ್ 15 ರೂಪಾಯಿ ಕೊಟ್ಟು ಅರ್ಶಿಣ ಪ್ಯಾಕೆಟ್ ಒಂದ್ ತಗೊಂಬಂದಾರ. ಅರ್ಶಿಣ, ಜೀರಿಗೆ, ಸಾಸ್ವಿ ದಿನ ಬೇಕಂತ್ರಿ ಅಡ್ಗಿಗೆ, ಅದಕ್ಕ ಮೂರು ತಗೊಂಡ್ ಬಂದಾರ. ಆಮೇಲೆ ಯಾವಾಗಾರ ಬಜ್ಜಿ ಮಾಡ್ದೆ ಏನ್ರ ಮಾಡ್ದೆ ಅಂದ್ರ ಸೋಡಾ ಪ್ಯಾಕೆಟ್ ತಗೊಂಡ್ ಬಂದಾರ ಒಂದ್ 10 ರೂಪಾಯಿದು. ಮತ್ತ ಆಮೇಲೆ ಲಾಸ್ಟ್ ನೋಡ್ರಿ, ಒಂದ್ ಬಟ್ಟಿಗೆ ಹಚ್ಚೋ ಸಾಬಾನ, ಒಂದ್ ಮೈಗೆ ಹಚ್ಚೋ ಸಾಬಾನ, ಅಂದ್ರ ಸಂತೂರ್ ಸಾಬಾನ್ ತಗೊಂಬಂದಾರ, ಒಂದ್ ಬಟ್ಟಿಗೆ ಹಚ್ಚೋ ಸಾಬಾನ್ ತಂದಾರ. ಲಾಸ್ಟ್ ಇಷ್ಟು ಚೀಟಿ ಬರ್ದ್ ಕೊಟ್ಟಾರ ನೋಡ್ರಿ ಎಲ್ಲ ಸಾಮಾನು.
ಎಷ್ಟು ಟೋಟಲ್ ಎಷ್ಟದ?
ಟೋಟಲ್ ಬಂದು 1173 ರೂಪಾಯಿ ಆಗೈತಿ.
ಹಾಂ.
ಎಲ್ಲ ಹಬ್ಬದ ಸಂತಿ.
ಎಷ್ಟು?
ಜಾತ್ರೆ ಸಂತಿ.
ಹಬ್ಬ ಸಂತಿ.
ಹಾ.
ಜಾತ್ರೆ ಸಂತಿ. ನೋಡಿದ್ರಲ್ಲ ಫ್ರೆಂಡ್ಸ, ಎಷ್ಟು ತಂದೇವ್ರಿ ಸಂತಿ ಮತ್ತು ಹಬ್ಬ ಸಂತಿ ಇಟ್ಟು ತಂದಿದೇವ್ರಿ. ಬಕ್ಕಳು ಹೋಗ್ಯದ್ರಿ. ಒಂದು 1000 ಎಷ್ಟು 1100 ಎಷ್ಟು ಮ್ಯಾಲೆ ಚಿಲ್ಲರ್ ಹೋಗ್ಯದ್ರಿ. ತಂದಿದೇವ್ರಿ. ಅದಕ್ಕೆ ಇದು ಚುರುಮುರಿ ಎಲ್ಲ ತಂದಿದೇವ್ರಿ. ಇವತ್ತಿನ ಬ್ಲಾಗ್ ಎಷ್ಟ್ರಿ ಫ್ರೆಂಡ್ಸ, ಮತ್ತು ಮುಂದಿನ ಬ್ಲಾಗ್ ಸಿಗ್ತೇವ್ರಿ. ಎಲ್ಲರಿಗೆ ನಮಸ್ಕಾರ ರೀ.